Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಶ್ರುತಿ ರೆಸ್ಟೋರೆಂಟ್ಗೆ ಬಂದು ರವಿ ಅವರು ಇದ್ದಾರಾ ಅಂತ ಕೇಳಿದಾಗ ಇಲ್ಲ ಮನೆಗೆ ಹೋದ್ರು ಅಂತ ಹೇಳಿದಾಗ ಶ್ರುತಿ ಮನೆಗ ಇದು ವರ್ಕಿಂಗ್ ಅವರ್ಸ್ ಅಲ್ವಾ ಅಂದಾಗ ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದಾರೆ ಅಂತ ಹೇಳ್ತಾರೆ. ಆಗ ಶ್ರುತಿ ಕಾಲ್ ಮಾಡ್ತಾಳೆ. ಆಗ ರೆಸ್ಟೋರೆಂಟಲ್ಲೇ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಆಗ ಶ್ರುತಿ ಅದನ್ನು ನೋಡಿ, ಏನ್ರಿ ಇದು ಫೋನ್ ಇಲ್ಲೇ ಬಿಟ್ಟೋಗಿದ್ದಾರೆ ರವಿ ಅಂದಾಗ, ಬಿಟ್ಟೋಗಿದ್ದಾರೆ ನಾನು ಕೊಡ್ತೀನಿ ಕೊಡು ಅಂತ ಹೇಳಿದಾಗ ಶ್ರುತಿ ನಾನೇ ಹೋಗ್ತೀನಿ, ನಾನು ಇವಾಗಲೇ ಹೋಗಿ ಕೊಡ್ತೀನಿ ಅಂತ ಹೇಳಿ ತಗೊಂಡು ಹೋಗ್ತಾ ಇರ್ತಾಳೆ. ಆಗ ರವಿ ಹಿಂದೆ ಬಂದು ಶ್ರುತಿ ಶ್ರುತಿ ಅಂತ ಕರೆದ್ರು ಕೇಳಿಸ್ದಂಗೆ ಹೊರಟೋಗ್ಬಿಡ್ತಾಳೆ. ಮನೆಗೆ ಬಂದು ಊಟ ಏನಿದೆ ಅಂತ ನೋಡಿದಾಗ ಉಪ್ಪಿಟ್ಟಿರುತ್ತೆ. ಇದೇನಿದು ಗಂಜಿಲಿ ನೀರೇ ಇಲ್ಲ, ಎಲ್ಲ ಒಣಗೋಗಿದೆ, ಅಯ್ಯೋ ಬೇರೆ ಏನು ಇಲ್ವಾ ತಿನ್ನಕ್ಕೆ ಅಂತ ಮೀನಾ ಮೀನಾ ಅಂತ ಕೂಗ್ತಾ ಇರ್ತಾರೆ. ಅಲ್ಲೇ ಸೋಫಾ ಸೆಟ್ ಮೇಲೆ ಮಲಗಿರೋ ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಅವ್ರನ್ನ ನೋಡಿ ಇಲ್ಲೇ ಯಾಕಪ್ಪ ಮಲಗಿದೀಯ ನೀನು ಅಂದಾಗ ರಂಗನಾಥ್ ನಿನ್ನೆ ಕಾಯ್ತಾ ಇದ್ದೆ ಮಗ ಅಂತಾರೆ. ಆಗ ಸೂರ್ಯ ಯಾಕಪ್ಪ ಕಾಯಕ್ಕೆ ಹೋಗ್ತೀಯಾ, ಹೋಗಿ ಮಲ್ಕೊಳ್ಳೋದಲ್ವಾ ಮೀನಾ ಅಂದಾಗ ರಂಗನಾಥ್ ಅವಳು ತಾಯಿ ಮನೆಗೆ ಹೋಗಿದ್ದು ಮರ್ತೋಯ್ತಾ, ಹೋಗಿ ಊಟ ಮಾಡಿ ಮಲ್ಕೋ, ಇನ್ನು ಒಂದು ತಿಂಗಳು ಹೀಗೇನೆ ಅಂದಾಗ ಸೂರ್ಯ ಊಟ ಮಾಡೋಕೆ ಏನಪ್ಪ ಇದೆ ಅಲ್ಲಿ? ಆಗ ರಂಗನಾಥ್ ಯಾಕೋ ಉಪ್ಪಿಟ್ಟು ಮಾಡಿ ಇಟ್ಟಿಲ್ವಾ ಅಲ್ಲಿ ಅಂದಾಗ ಸೂರ್ಯ ಓ ಅದು ಉಪ್ಪಿಟ್ಟ, ಅಯ್ಯಯ್ಯೋ ದೇವ್ರೆ ಅದು ತಿನ್ನೋಕೆ ಆಗಲ್ಲಪ್ಪ ನನ್ನ ಕೈಲಿ ಅಪ್ಪ, ಅದು ಜಮೀನು ಕುಂಟ್ಕುಂಟೆ ಲೆಕ್ಕದಲ್ಲಿ ಇದೆ, ಇಲ್ಲಿ ಉಪ್ಪಿಟ್ಟು ಉಂಡುಂಡೆ ಲೆಕ್ಕದಲ್ಲಿ ಇದೆಯಪ್ಪ ಅಂದಾಗ ರಂಗನಾಥ್ ಆಹಾ ಲೇ ಸಹಿಸ್ಕೋಬೇಕು, ಯಾವಾಗಲೂ ಒಂದೇ ಥರ ಸಿಗುತ್ತೇನೋ ಅಂದಾಗ ಸೂರ್ಯ ನನ್ನ ಕೈಲಾಗಲ್ಲಪ್ಪ, ಆ ಡೈಜೆಷನ್ ಏನಾರ ಆಗುತ್ತೇನಪ್ಪ ಅದು ತಿಂದರೆ ಅಂದಾಗ ರಂಗನಾಥ್ ಅದಕ್ಕೆ ಮಜ್ಜಿಗೆನಿಗೆ ಶುಂಠಿ ಕಿವುಚ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡು ಘಟ ಘಟ ಅಂತ ಕುಡಿದ್ಬಿಟ್ಟು ಮಲ್ಕೊಬಿಟ್ಟೆ ಅಂತಾರೆ. ರೋಹಿಣಿ ಮನೋಜ್ ರೂಮಿಂದ ಬಂದು ರೋಹಿಣಿ ನೀರು ತರಕ್ಕೆ ಹೋಗ್ತಾರೆ. ಶಾಂತಿನೂ ಬರ್ತಾರೆ. ಆಗ ಸೂರ್ಯ ಇದೇನಿದು ಪೌಡರ್ ಅಮ್ಮ ಇಲ್ಲೇ ಇದ್ದಾಳಲ್ಲ ಅಂದಾಗ ಶಾಂತಿ ಇವಳು ಇಲ್ಲಿ ಇಲ್ಲದೆ ಇನ್ನೆಲ್ಲ ಹೋಗ್ಬೇಕು ಅಂದಾಗ ಸೂರ್ಯ ಯಾಕೆ ಸಕ್ಕರೆ ಬೆಲ್ಲಮ್ಮ ಆಷಾಢದಲ್ಲಿ ಗಂಡ ಹೆಂಡತಿ ಜೊತೆಗಿರಬಾರ್ದು ಅಂತ ಇದ್ರಿ ತಾನೇ ನೀವೇ ಹೇಳಿದ್ದು ತಾನೇ, ಅದಕ್ಕೆ ತಾನೇ ಮೀನನ್ನ ಮನೆಗೆ ಕಳಿಸಿದ್ದು, ಅದೇನದು ಈ ಮೇಕಪ್ ಕಿಟ್ಟು ಮಾತ್ರ ಇಲ್ಲೇ ಇರೋದು, ಕಳಿಸಿ ಅವರನ್ನು ಊರಿಗೆ ಅಂದಾಗ ಮನೋಜ್ ಏ ಅವ್ರ ಮನೆ ಇರೋದು ಮಲೇಷ್ಯಾದಲ್ಲಿ ಕಣೋ, ಅಲ್ಲೇಗೋ ಹೋಗ್ತಾಳೆ ಅಂದಾಗ ಸೂರ್ಯ ಏ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಅವ್ರು ಇದ್ರಲ್ಲ ಮನೆ, ಆ ಮನೆ ಇನ್ನೂ ಭೂಮಿ ಮೇಲೆ ಅಲ್ಲಿಗೆ ಕಳಿಸ್ಬೋದು ಅಂದಾಗ ಶಾಂತಿ ಏ ಈಗ ಯಾಕೋ ಗಲಾಟೆ ಮಾಡ್ತಿದೀಯ ನೀನು ಅಂದಾಗ ಸೂರ್ಯ ಅಯ್ಯೋ ನಾನೆಲ್ಲಿ ಗಲಾಟೆ ಮಾಡಿದೆ, ಆಷಾಢದಲ್ಲಿ ಗಂಡ ಹೆಂಡ್ತಿರು ಜೊತೆಗೆ ಇದ್ರೆ ಮನೆ ಸರ್ವನಾಶ ಆಗುತ್ತೆ ಅಂತ ನೀನೇ ಹೇಳಿದ್ದು, ಏನೋ ಪಾಪ ನಮ್ಮ ಮೇಕಪ್ ಕಿಟ್ಟ ಮುಂಗೆ ಜೀವ ಒಡ್ಕೊಂಡು ಹೋಗ್ಬಿಡುತ್ತೆ, ಪರವಾಗಿಲ್ವಾ, ಅವಳ ಮೇಲೆ ಸ್ವಲ್ಪನೂ ಅಕ್ಕರೆ ಇಲ್ವಾ ನಿನಗೆ ಅಂದಾಗ ಶಾಂತಿ ಇವಳ ಮೇಲೆ ನನಗೆ ಅಕ್ಕರೆ ಇಲ್ಲ ಅಂತ ನಾನು ಹೇಳದ್ನಾ ಅಂದಾಗ ಸೂರ್ಯ ಅಯ್ಯಯ್ಯೋ ಯಾಕೆ ಹಾಗೆ ಕಿರ್ಚ್ಕೋತೀಯ ಸಕ್ಕರೆ ಬೆಲ್ಲಮ್ಮ, ಶಾಸ್ತ್ರ ಸಂಪ್ರದಾಯ ಅಂತ ನೀನೇ ಅಲ್ವಾ ಹೇಳಿದ್ದು, ಅದಕ್ಕೆ ನನ್ನ ಅವ್ರ ಅಮ್ಮನ ಮನೆಗೆ ಕಳಿಸಿದ್ದು ಏನಪ್ಪ ಅಂದಾಗ ರಂಗನಾಥ್ ಹೌದು ಹೌದು ಅದು ಮಧ್ಯರಾತ್ರಿ 1 ಗಂಟೆಯಲ್ಲಿ ಫೋನ್ ಮಾಡಿದ್ದು ಅಂದಾಗ ಸೂರ್ಯ ಇದು ಏನು ಡೀಲು ಅಂತ ನನಗೆ ಅರ್ಥನೇ ಆಗ್ತಿಲ್ವಲ್ಲ, ಮಗನ ಜೀವನ ಹಾಳಾಗೋದ್ರು ಪರವಾಗಿಲ್ವಾ ಅಂದಾಗ ಮನೋಜ್ ಏ ನನ್ನ ಜೀವನ ಹೇಗಾದರೂ ಇರಲಿ ನಿನಗೆ ಯಾಕೋ ನನ್ನ ಇಷ್ಟ, ಅವನ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ ರೋಹಿಣಿ ಬಾ ಅಂತಾನೆ. ಆಗ ರೋಹಿಣಿ ಹೋಗ್ಬೇಕಾದ್ರೆ ಸೂರ್ಯ ಅಡ್ಡ ಹಾಕಿ ಇಷ್ಟೇನಾ ಸಕ್ಕರೆ ಬೆಲ್ಲ ನಿನ್ನ ಸೊಸೆ ಮೇಲೆ ಪ್ರೀತಿ ಅಂದಾಗ ಶಾಂತಿ ಮನೋಜ್ ನೀನು ಹೋಗಿ ಮಲ್ಕೊಳ್ಳೋ, ಇವಳು ನನ್ನ ಜೊತೆನೇ ಮಲಗಿಸ್ಕೋತೀನಿ ಅಂದಾಗ ಮನೋಜ್ ನಿನ್ಗೆ ಯಾಕಮ್ಮ ತೊಂದರೆ, ಅವಳು ತುಂಬ ಗೊರಕೆ ಹೊಡಿತಾಳೆ, ಒದಿತಾಳೆ ಅಂದಾಗ ಶಾಂತಿ ಎಲ್ಲನೂ ಸಹಿಸ್ಕೋತೀನಿ, ತೊಂದರೆ ಇಲ್ಲ ಕಣೋ ಅಂದಾಗ ಮನೋಜ್ ಅಪ್ಪ ಎಲ್ಲಿ ಮಲಗ್ತಾರಮ್ಮ ಅಂದಾಗ ಶಾಂತಿ ಇಲ್ಲೇ ಮಲಗಿದಾರಲ್ಲ ಸೋಫಾದಲ್ಲಿ, ಅಲ್ಲೇ ಮಲ್ಕೋತಾರೆ, ಹೋಗೋ ಮಲ್ಕೋ ಸುಮ್ಮನೆ ಅಂದಾಗ ಮನೋಜ್ ಅಮ್ಮ ಅಂತಿರ್ತಾನೆ. ಆಗ ಸೂರ್ಯ ಏ ಮನೋಜ ಯಾಕೋ ಕಣ್ಕಂಡು ಬಿಟ್ಕೊಂಡು ನೋಡ್ತಿದೀಯಾ, ಹೋಗೋ ಸುಮ್ಮನೆ ಮಲ್ಕೊಳ್ಳೋ ಅಂದಾಗ ಮನೋಜ್ ಹೋಗ್ತಾನೆ. ಹಾಗೆ ಶಾಂತಿ ರೋಹಿಣಿನೂ ಹೋಗ್ತಾರೆ. ಆಗ ಸೂರ್ಯ ರಂಗನಾಥ್ ಹತ್ರ ಬಂದು ಆಯ್ತಪ್ಪ ಮೇಕಪ್ ಕಿಟ್ಟಮ್ಮ ಮಲೇಷ್ಯಾದ ಇರೋದು ಅರ್ಥ ಮಾಡ್ಕೊಳ್ಳೋಣ, ಆದರೆ ನಿಮ್ಮ ಸಕ್ಕರೆ ಬೆಲ್ಲು ಊರು ಇಲ್ಲೇ ಹತ್ರದಲ್ಲಿ ಇರೋದು, ಅವ್ರನ್ನ ತವ್ರ ಮನೆಗೆ ಹೋಗ್ಬಹುದಲ್ವಾ ಅಂದಾಗ ರಂಗನಾಥ್ ಏ ಅಂದಾಗ ಸೂರ್ಯ ಅಲ್ಲ ಅಪ್ಪ ಆಷಾಢ ಅಂತ ಬೆಲ್ಲನ ಅವ್ರ ತವ್ರ ಮನೆಗೆ ಕಳಿಸಿದ್ರೆ ನೀನು ನೆಮ್ಮದಿಯಾಗಿ ಇರ್ಬೋದಲ್ವಾ ಅಂತ ಅಂದಿದ್ದಕ್ಕೆ ರಂಗನಾಥ್ ಈ ಆಪರ್ಚುನಿಟಿ ನನಗೆ ಇಲ್ಲಪ್ಪ, ನೀನು ಹೋಗಿ ನೀನು ಹೊಟ್ಟೆ ಪಾಡು ನೋಡ್ಕೋ ಮೊದಲು ಅಂದಾಗ ಸೂರ್ಯ ಅಡುಗೆ ಮನೆಗೆ ಬಾಳೆಹಣ್ಣುಗಳಿವೆ ಅದನ್ನು ತಿನ್ಕೊಂಡು ಮಲ್ಕೋತೀನಿ ಅಂತ ಅಲ್ಲಿಂದ ಹೋಗ್ತಾನೆ. ಸೂರ್ಯ ಮಲ್ಕೊಂಡು ಮೀನನ್ನ ನೆನೆಸ್ಕೊಂಡು ನಿದ್ದೆನೇ ಬರದೆ ಒದ್ದಾಡ್ತಿರ್ತಾನೆ. ಅಯ್ಯೋ ದೇವ್ರೆ, ಹೆಂಡ್ತಿ ಇಲ್ಲದೆ ಗಂಡಸಿನ ಜೀವನ ಏನು ಅಂತ ಈಗ ಅರ್ಥ ಆಗ್ತಿದೆ ನನಗೆ ಅಂತ ಚಾಪೆ ತಗೊಂಡು ದಿಮ್ ತಗೊಂಡು ಈಚೆ ಬರ್ತಾನೆ. ಆಗ ರವಿ ಏ ಸೂರ್ಯ ನೀನೇನೋ ಇಲ್ಲಿ ಅಂದಾಗ ಸೂರ್ಯ ಮಲ್ಗೋದಿಕ್ಕೆ ಅಂತಾನೆ. ಆಗ ರವಿ ಅದು ಗೊತ್ತಿರೋದೆ, ನಿನ್ನ ರೂಮ್ ಇದೆ ಅಲ್ಲೋ ಅಂದಾಗ ಸೂರ್ಯ ಇದೆ, ಯಾಕೋ ನಿದ್ದೆ ಬರ್ತಿಲ್ಲ ಕಣೋ ಅಂದಾಗ ಇಬ್ಬರು ಹಾಸ್ಕೊಂಡು ಕೂತ್ಕೋತಾರೆ. ಆಗ ರವಿ ಊಟ ಮಾಡ್ದ ಅಂತ ಕೇಳಿದಾಗ ಸೂರ್ಯ ಬಾಳೆಹಣ್ಣುಗಳನ್ನ ಬಿರಿಯಾನಿ ರೂಪದಲ್ಲಿ ತಿನ್ಕೊಂಬಂದಿದ್ದೀನಿ, ಅಲ್ಲಿ ಏನೋ ಇದೆ ಡಬ್ಬಿಯಲ್ಲಿ ಬಿಟ್ಟು ತಂಗ್ಲಿಟ್ಟು ತಿನ್ಕೊಂಡು ಬದುಕ್ಬೋದು, ಆದರೆ ಸಕ್ಕರೆ ಬೆಲ್ಲ ಮಾಡಿರೋ ಉಪ್ಪಿಟ್ಟು ತಿನ್ಬಿಟ್ಟು 17 ನಿಮಿಷನೂ ಬದುಕೋಕೆ ಆಗಲ್ಲ, ಆಗ ಆಗ್ಬಿಡುತ್ತೆ. ನಿಂದು ಊಟ ಆಯ್ತಾ, ಅವುಗಳೇನು ಇಲ್ಲಿ ಬಂದಿರೋದು, ಏನು ಫೋನಲ್ಲಿ ಮಾತಾಡಬೇಕು ಅಂತನ, ನೆಟ್ವರ್ಕ್ ಒಳಗಡೆ ಸಿಗಲ್ಲ ಅಂತನ ಅಂದಿದ್ದಕ್ಕೆ ರವಿ ಫೋನು ರೆಸ್ಟೋರೆಂಟಲ್ಲೇ ಬಿಟ್ಟು ಬಂದಿದ್ದೀನಿ, ಹೌದು ದಿಮ್ಮೇಲೆ ಮಲಗಿದ ತಕ್ಷಣ ನೀನು ನಿದ್ರೆಗೆ ಮಾಡ್ಬಿಡ್ತಿದ್ದೆ, ಇವಾಗೇನು ಇಲ್ಲಿ ಬಂದಿರೋದು ಅಂತ ಕೇಳಿದಾಗ ಸೂರ್ಯ ಯಾಕೋ ಒಂಟಿತನದ ಫೀಲ್ ಆಗಿಬಿಡ್ತಿತ್ತು ರವಿ, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳಿದಾಗ ರವಿ ಅದಕ್ಕೆ ಇಲ್ವಲ್ಲ ಅದಕ್ಕೆ ಅಂತಾರೆ. ಆಗ ಸೂರ್ಯ ಪಾಪ್ತವಳು ಕಣೋ, ಏನು ಮಾಡ್ತಿದ್ದೀರಾ, ಏನು ತಿಂತೀರಾ, ಉಪ್ಪಿಟ್ಟು ನಿಮಗೆ ಆಗೋಲ್ಲ ಅಂತ ಬೇಜಾನ್ ಕೇಳ್ಬಿಟ್ಟಿರಲು, ಅದು ಬರೀ ಊಟದ ವಿಷಯದಲ್ಲಿ ಅಲ್ಲ ಕಣೋ, ಅವಳಿದ್ದಿದ್ರೆ ಏನಾದರೂ ಮಾತಾಡ್ತಿರೋಳು, ಸಣ್ಣ ಪುಟ್ಟ ಜಗಳ ಹತ್ರದಲ್ಲೇ ತುಂಬ ಹತ್ರವಾದರು ಇದು ಅನ್ನೋ ಫೀಲ್ ಆಗ್ತಿತ್ತು, ಇವಾಗ ಅವಳನ್ನ ಏನೋ ಮಿಸ್ ಮಾಡ್ಕೋತಿದ್ದೀನಿ ಅನ್ನಿಸ್ತಾ ಇದೆ ಕಣೋ, ನಿನಗೆ ಅರ್ಥ ಆಗಲ್ಲ, ಬೇರೆನೇ ಫೀಲ್ ಆಗ್ತಿದೆ ಅಂತ ಹೇಳಿದಾಗ ಸೂರ್ಯ ಫೋನ್ ಬರುತ್ತೆ. ಆಗ ಸೂರ್ಯ ನೋಡಿಲಿ ಅವಳ ಬಗ್ಗೆನೇ ಮಾಡ್ತಿರ್ಬೇಕಾದ್ರೆ ಅವಳೇ ಫೋನ್ ಮಾಡಿದಾಳೆ, ಒಂದು ನಿಮಿಷ ಇರು ಬರ್ತೀನಿ ಅಂತ ಎದ್ದೋಗ್ತಾನೆ. ನಾನು ನೆನ್ಸ್ಕೊತಾ ಇರ್ತಾನೆ. ಆಗ ಸೂರ್ಯ ಕಾಲ್ ರಿಸೀವ್ ಮಾಡಿ ಮೀನಾ ಏನಮ್ಮ ಮೀನಾ 1001 ದಿನ ಆಯಸ್ಸು ನಿನಗೆ, ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ದೆ ಅಂದಾಗ ಮೀನಾ ನನ್ನ ಬಗ್ಗೆನಾ ಏನು ಮಾತಾಡ್ತಾ ಇದ್ರಿ ಯಾರ ಜೊತೆ ಅಂದಾಗ ಸೂರ್ಯ ರವಿ ಜೊತೆ ಕಣಮ್ಮ ಅಂದಾಗ ಮೀನಾ ಊಟ ಆಯ್ತಾ ಏನು ಮಾಡಿದ್ರಿ ಅಂದಾಗ ಸೂರ್ಯ ಅಯ್ಯೋ ಏನು ಊಟ ಮಾಡೋದು, ರವೆಗೆ ಒಗ್ಗರಣೆ ಹಾಕ್ಬಿಟ್ಟಿರ್ತಾರಲ್ಲ ಅದನ್ನು ನೋಡಿದೆ ಹೊಟ್ಟೆ ತುಂಬಾಯ್ತು, ಅದಕ್ಕೆ ಎರಡು ಬಾಳೆಹಣ್ಣುಗಳನ್ನ ತಿಂದ್ಬಿಟ್ಟು ತಣ್ಣೀರನ್ನ ಕುಡ್ಕೊಬಂದೆ, ನೀನೇನು ತಿಂದೆ ಅಂದಿದ್ದಕ್ಕೆ ಮೀನಾ ತರಕಾರಿ ಕೂಟು ನಿಂಬೆ ಸಾರು ಹಪ್ಪಳ ಉಪ್ಪಿನಕಾಯಿ ಎಲ್ಲ ತಿಂದೆ ಅಂದಾಗ ಸೂರ್ಯ ನೀನೇ ಮಾಡಿದ್ದ ಚೆನ್ನಾಗಿ ಪೋಣಿಸ್ಬಿಟ್ಟಿಯಾ, ಅಲ್ಲ ನಾನಿಲ್ಲಿ ಬಾಳೆಹಣ್ಣು ತಿಂದೆ ಅಂದರೆ ಉದ್ದುದಕ್ಕೆ ಲೀಸ್ಟ್ ಹೇಳ್ತಿದೀಯಲ್ಲಮ್ಮ ಸರಿನಾ ಇದು, ಆಯಿತು ನಿನ್ನ ಹೊಟ್ಟೆಗಳು ಚೆನ್ನಾಗಿರಲಿ ಅಂದಾಗ ಮೀನಾ ನೀವೇನು ಮಾಡ್ತಿದ್ದೀರಾ ಅಂದಾಗ ಸೂರ್ಯ ಈಚೆ ಕಡೆ ಇದ್ದೆ ಅಮ್ಮ ಅಂತಾರೆ. ಆಗ ಮೀನಾ ಅಲ್ಲೇ ಹಾಕಿದ್ದೀರಾ ಮಳೆ ಬರೋ ಹಾಗೆ ಇಲ್ವಾ ಅಂದಾಗ ಸೂರ್ಯ ಇಲ್ಲಿ ಚಂದ್ರ ಫುಲ್ ಆಗಿದ್ದಾನೆ, ಏನಿವತ್ತು ಪೌರ್ಣಮಿನ ಅಂದಾಗ ಮೀನಾ ಅದು ಗೊತ್ತಿಲ್ಲ ಅಂದಾಗ ಸೂರ್ಯ ಆಗಿದ್ರೆ ನೀನು ಮಹಡಿ ಮೇಲೆ ಬಂದು ನೋಡು, ಚಂದ್ರ ಸಖತ್ತಾಗಿ ಕಾಣ್ತಿದ್ದಾನೆ ನಿನ್ನಾಗೆ ಅಂದಾಗ ಮೀನಾ ನನ್ನಾಗ ಸರಿ ಸರಿ ಬಂದೆ ಅಂತ ಮೇಲ್ ಬಂದು, ಹೌದು ರೀ ಇವತ್ತು ಚಂದ್ರ ತುಂಬ ಚೆನ್ನಾಗಿ ಕಾಣ್ತೀನಿ, ಹುಣ್ಣಿಮೆ ಇರಬೇಕು ಅಂದಾಗ ಸೂರ್ಯ, ಹೌದು ನೋಡು ಮೀನಾ, ನೀನು ಎಲ್ಲೋ ಇದೀಯಾ, ನಾನು ಎಲ್ಲೋ ಇದ್ದೀನಿ, ಆದರೆ ಇಬ್ಬರು ಒಂದೇ ಚಂದ್ರ ನೋಡಿಕೊಂಡು ಮಾತಾಡ್ತಾ ಇದ್ವಿ, ನಮ್ಮಿಬ್ಬರು ಲೈಫಲ್ಲಿ ಆ ಚಂದ್ರ ಊಟದ ಥರ ಆಗೋಯ್ತು ಅಲ್ವಾ ಅಂತ ಇಬ್ಬರು ಖುಷಿಯಲ್ಲಿ ಮಾತಾಡ್ತಾ ಇರ್ತಾರೆ. ರೋಹಿಣಿ ಪ್ರೇಮಿಳನ್ನ ಕಿಶನ್ನ ಕರ್ಕೊಂಡು ಆಸ್ಪತ್ರೆಗೆ ಬರ್ತಾಳೆ. ಆಗ ಡಾಕ್ಟರ್ ಪ್ರೇಮಿಳನ್ನ ಚೆಕ್ ಮಾಡಿ BP ಕಡಿಮೆ ಆಗಿದೆ, ಶುಗರ್ ಲೆವೆಲ್ಲು ಕಡಿಮೆ ಇದೆ, ತುಂಬ ಸುಸ್ತಾಗಿದ್ದಾರೆ, ಯಾರಾದರೂ ಒಬ್ಬರು ನೋಡ್ಕೋಬೇಕು ಅಂತ ಹೇಳಿದಾಗ ಪ್ರೇಮಿಳ ತುಂಬ ಕೆಲಸ ಮಾಡ್ತೀನಲ್ಲ ಡಾಕ್ಟರ್ ಅಂದಾಗ ಡಾಕ್ಟರ್ ಕೆಲಸ ಎಷ್ಟೇ ಇದ್ರೂ ನಮ್ಮ ಆರೋಗ್ಯ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ, ನೀನೇ ಅಲ್ಲಿಗೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದಾಗ ಪ್ರೇಮಿಳ ಅವಳು ಕರೀತಿದ್ದಾಳೆ, ಆದರೆ ನಾನೇ ಊರು ಬಿಟ್ಟು ಹೇಗೆ ಹೋಗೋದು ಅಂತ ಹೋಗೋಕ್ಕೆ ಆಗ್ತಿಲ್ಲ ಡಾಕ್ಟರ್ ಅಂತಾರೆ. ಆಗ ಡಾಕ್ಟರ್ ಮೆಡಿಷನ್ನ ಬರ್ಕೊಡ್ತಾರೆ, ತಗೊಳ್ಳಿ, ಇನ್ನೊಂದ್ಸಲ ಏನಾದರೂ ಹೀಗೆ ಆದರೆ ಸೀರಿಯಸ್ ಆಗಿಬಿಡುತ್ತೆ ಅಂತ ಹೇಳಿ ರೋಹಿಣಿ ಪ್ರೇಮಿಳಾ ಕಿಶನ್ ಈಚೆ ಬರ್ತಾರೆ. ರೋಹಿಣಿ ಪ್ರೇಮಿಳಾಗೆ ನಾನು ಹೇಳ್ತಿಲ್ವಾ ಚಿಕ್ಕಮ್ಮನ ಮನೆ ಇರುವಂಥ ಒಬ್ಳೆ ಯಾಕೆ ಇರ್ತೀಯ ಅಂತ ಹೇಳಿದಾಗ ಪ್ರೇಮಿಳಾ ಇಲ್ಲಿ ಮಾತಾಡೋದು ಬೇಡ, ಬಾ ಮನೆಗೆ ಹೋಗಿ ಮಾತಾಡೋಣ ಅಂತ ಹೇಳಿ ಹೋಗ್ತಾರೆ.